ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ NAGARAJ CHELUR, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ನಿಮ್ಮ ಮನೆಯ ಪಾಯವನ್ನು ಯಾವ ಕಡೆಯಿಂದ ತೆಗಿಬೇಕು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೇನೆ. ಮನೆ ಕಟ್ಟಬೇಕು ಅಂತಕ್ಕಂಥ ಅಭಿಲಾಷೆ ಇದ್ದಂಥ ಒಂದು ಸಂದರ್ಭದಲ್ಲಿ ಮೊದಲಿಗೆ ಪಾಯವನ್ನು ಪೂಜೆ ಮಾಡಿ ಪಾಯ ತೆಗಿತಕ್ಕಂಥದ್ದು ಉಂಟು. ಈ ಸಂದರ್ಭದಲ್ಲಿ ಪಾಯವನ್ನು ಮೊದಲಿಗೆ ಈಶಾನ್ಯದಿಂದ ಪೂರ್ವ ಆಗ್ನೇಯದ ಕಡೆಗೆ ಪಾಯವನ್ನು ತೆಗಿಬೇಕಾಗುತ್ತೆ. ಹಾಗೆ ಅನಂತರ ಅದೇ ಈಶಾನ್ಯದಿಂದ ಉತ್ತರ ಮತ್ತು ವಾಯುವ್ಯದ ಕಡೆ ತೆಗಿಬೇಕಾಗುತ್ತೆ. ಅನಂತರ ಆಗ್ನೇಯದಿಂದ ದಕ್ಷಿಣ ಮತ್ತು ನೈಋತ್ಯದ ಭಾಗದ ಕಡೆಗೆ ಪಾಯ ತೆಗಿತಕ್ಕಂಥದ್ದು ಸೂಕ್ತ. ಕಡೆಯದಾಗಿ ವಾಯುವ್ಯ, ಪಶ್ಚಿಮ, ನೈಋತ್ಯದ ಕಡೆ ಪಾಯ ತೆಗೆಯೋದು ಬಹಳ ಉತ್ತಮ. ಒಂದು ವೇಳೆ ನೀವು ಪಾಯ ತೆಗಿತಕ್ಕಂಥ ಒಂದು ಸಂದರ್ಭದಲ್ಲಿ ಆ ಮಣ್ಣಿನಲ್ಲಿ ಮೂಳೆ, ಇದ್ದಿಲು, ಒಣಗಿದಂಥ ಕಸ ಕಡ್ಡಿಗಳು ಸಿಕ್ಕಿದರೆ ಆ ಸ್ಥಳದಲ್ಲಿ ಮನೆ ಕಟ್ಟಿದರೂ ಸಮಸ್ಯೆ ಆಗುವ ಸಾಧ್ಯತೆಗಳು ಇರುತ್ತೆ. ಆ ಸಂದರ್ಭದಲ್ಲಿ ಆ ಮಣ್ಣನ್ನು ಪೂರ್ಣ ಪ್ರಮಾಣವಾಗಿ ತೆಗೆದುಹಾಕಿ ನೀವು ಪಾಯ ಕಟ್ತಕ್ಕಂಥ ಒಂದು ಸಂದರ್ಭದಲ್ಲಿ ಹೊಸ ಮಣ್ಣನ್ನು ಫಿಲಪ್ ಮಾಡೋದು, ಶುದ್ಧವಾದ ಮಣ್ಣನ್ನು ಫಿಲಪ್ ಮಾಡ್ತಕ್ಕಂಥದ್ದು ಬಹಳ ಉತ್ತಮ. ಇನ್ನು ವಿಶೇಷವಾಗಿ ಪಾಯಕ್ಕೆ ಬಳಕೆ ಮಾಡ್ತಕ್ಕಂಥ ಮೊದಲಿನ ಕಲ್ಲು ಯಾವ ರೀತಿ ಇರಬೇಕು ಅನ್ನೋದ್ರ ಬಗ್ಗೆ ತಿಳಿಸ್ತಾ ಇದ್ದೀನಿ. ಬಹುತೇಕವಾಗಿ ಈ ವಿಚಾರ ಯಾರಿಗೂ ಗೊತ್ತಿರೋದಿಲ್ಲ. ನೀವೆಲ್ಲಿಂದಲೋ ಕಲ್ಲನ್ನು ಲೋಡ್ ಮಾಡಿ ಇಳಿಸಿರ್ತೀರಿ, ಇಟ್ಟಿಗೆ ಇಳಿಸಿರ್ತೀರಿ, ಜಲ್ಲಿ, ಸಿಮೆಂಟು ಇತ್ಯಾದಿಗಳನ್ನು ಇಳಿಸಿರ್ತೀರಿ ಪಾಯ ಕಟ್ಟಿಸ್ಬೇಕು ಅಂತೇಳಿ ಸ್ಟೋರು ಮಾಡಿರ್ತೀರಿ. ಆದರೆ ಮೊದಲನೇ ಪಾಯಕ್ಕೆ ಇಡ್ತಕ್ಕಂಥ ಕಲ್ಲು ಏನಾದರೂ ಅಶುಭಪ್ರದವಾಗಿದ್ದರೆ, ಅಶುಭಪ್ರದ ಅಂತಂದರೆ ಸ್ಮಶಾನದ ಹತ್ತಿರ ತಂದಂಥ ಕಲ್ಲುಗಳಾಗಿದ್ದರೆ, ಅಥವಾ ಯಾವುದಾದ್ರೂ ಬೆಟ್ಟ ಗುಡ್ಡಗಳಲ್ಲಿ ಆತ್ಮಹತ್ಯೆ ಮಾಡಿಕೊಂಡಂಥ ಒಂದು ಪ್ರದೇಶಗಳ ಕಲ್ಲುಗಳಾಗಿದ್ದರೆ, ಅಥವಾ ಆ ಕಲ್ಲನ್ನು ಯಾರಾದರೂ ಮರುಬಳಕೆ ಮಾಡಿ ಆ ಬೇಡದೇ ಇರೋ ಕಲ್ಲನ್ನು ನೀವು ತಂದು ಉಪಯೋಗಿಸಿದರೆ, ಅಂದರೆ ಬೇರೆಯವರು ಮನೆ ಕಟ್ಟಲಿಕ್ಕೆ ತಂದು ಇಳಿಸಿರ್ತಾರೆ, ಆ ಕಲ್ಲನ್ನು ನೀವು ಬಳಕೆ ಮಾಡಿಕೊಂಡ್ರೆ ಅದು ಸಹ ದೋಷಪ್ರದವಾಗುತ್ತೆ. ಮೊನ್ನೆ ನಾನು ನಿಟ್ಟೂರ ಹತ್ರ ಒಂದು ಅಜರಾಂಪುರದಲ್ಲಿ ಈ ಥರ ಒಂದು ಸ್ಥಳ ಪರಿಶೀಲನೆ ಹೋಗಿದ್ದೆ. ಅದು ಫೌಂಡೇಶನ್ ಆಗಿ 3 ವರ್ಷ ಆದರೂ ಕಂಪ್ಲೀಟ್ ಆಗಿರಲಿಲ್ಲ. ಅವ್ರು ಮಾಡಿದ್ದು ಸಹ ಇದೇ ಥರ ತಪ್ಪು. ಬೇರೆಯವರ ಮನೆಗೆ ತಂದಂಥ ಕಲ್ಲನ್ನು ಮೊದಲನೇ ಕಲ್ಲಾಕಿಗೆ ಪೂಜೆ ಮಾಡಿ ಪಾಯ ಕಟ್ಟಿದ್ರಿಂದ ಆ ಮನೆ 3 ವರ್ಷ ಆದರೂ ಕಂಪ್ಲೀಟ್ ಆಗಿರಲಿಲ್ಲ. ಅನಂತರ ಅವರಿಗೆ ಸೂಕ್ತವಾದಂಥ ಸಲಹೆ ಮಾರ್ಗದರ್ಶನವನ್ನು ಕೊಟ್ಟ ನಂತರ ಈಗ ಆ ಸ್ಥಳದಲ್ಲಿ ಅವರು ಫೌಂಡೇಶನ್ ಎಲ್ಲ ಎತ್ತಿಕೊಂಡು ಸೀಟಿನ ಮನೆಯನ್ನು ಕಟ್ತಾ ಇದ್ದಾರೆ. ನಿನ್ನೆ ನನ್ನ ಕಚೇರಿಗೆ ಬಂದಾಗ ಈ ಮಾಹಿತಿಯನ್ನು ಅವರೇ ತಿಳಿಸಿದರು. ಆದ್ದರಿಂದ ಪ್ರಥಮ ಪಾಯಕ್ಕೆ ಅತ್ಯಂತ ಶುಭಪ್ರದವಾದ ಕಲ್ಲನ್ನು ಬಳಕೆ ಮಾಡಬೇಕಾಗುತ್ತೆ. ಹಾಗಿದ್ರೆ ಇಂತಹ ಶುಭಪ್ರದವಾದಂಥ ಕಲ್ಲು ಎಲ್ಲಿ ಸಿಗುತ್ತೆ ಅಂತ ಅಂದರೆ, ಯಾವುದಾದ್ರ ನದಿಗಳ ನೀರು ಹರಿಯುವ ಕಡೆ ಚಿಕ್ಕದಾದಂಥ ಒಂದು 5 ಅಥವಾ 6 ಕಲ್ಲನ್ನು ಒಂದು ಕರವಸ್ತ್ರದಲ್ಲಿ ಆ ಭೂಮಿಗೆ ನಮಸ್ಕರಿಸಿ ಶುದ್ಧ ಮನಸ್ಸಿನಿಂದ ಪ್ರಾರ್ಥನೆ ಮಾಡಿಕೊಂಡು ನೀವು ತರಬೇಕಾಗುತ್ತೆ. ಆ ತಂದಂಥ ಒಂದು ಕಲ್ಲನ್ನು ನಿಮ್ಮ ಮನೆಯ ದೇವರ ಹತ್ತಿರ ಇಟ್ಟು ಪೂಜೆ ಮಾಡಿ ಅಥವಾ ಸೇಫಾಗಿ ನಿಮ್ಮ ಮನೆಯಲ್ಲಿ ಇಟ್ಕೋಬೇಕಾಗುತ್ತೆ. ಯಾವಾಗ ಮೊದಲನೇ ಕಲ್ಲನ್ನು ಪಾಯದ ಕಲ್ಲು ಅಂತ ನೀವು ಹಾಕಲಿಕ್ಕೆ ಹೋಗ್ತಿರೋ ಆ ಸಂದರ್ಭದಲ್ಲಿ ಈ 5 ಅಥವಾ 6 ಕಲ್ಲುಗಳನ್ನು, ಶುಭ್ರವಾದಂಥ ಬಿಳಿ ಕಲ್ಲುಗಳನ್ನು ಪೂಜೆ ಮಾಡಿ ಶುದ್ಧವಾದ ಮನಸ್ಸಿನಿಂದ ನಮಸ್ಕರಿಸಿ ಅನಂತರ ಬೇರೆ ಬಳಕೆಯ ಪಾಯದ ಕಲ್ಲುಗಳನ್ನು ಕಟ್ಟಬೇಕಾಗುತ್ತೆ. ಇಲ್ಲಿ ಅವಶ್ಯಕತೆ ಇದ್ದಲ್ಲಿ ಈ ಪಾಯದ ಕಲ್ಲನ್ನು ಕಟ್ತಕ್ಕಂಥ ಒಂದು ಸಂದರ್ಭದಲ್ಲಿ ಆದಷ್ಟು ನಿಮಗೆ ಪರಿಚಿತ ಇರ್ತಕ್ಕಂಥ ಕಲ್ಲು, ಶುಭಪ್ರದವಾದಂಥ ಕಲ್ಲುಗಳನ್ನು ಬಳಕೆ ಮಾಡ್ಕೊಂಬೋದು ಬಹಳ ಒಳ್ಳೆಯದು. ಇನ್ನು ಪಾಯ ಕಟ್ಟಬೇಕಾದ್ರೂ ಅಷ್ಟೇ ಈಶಾನ್ಯದಲ್ಲಿ ಕಲ್ಲಿಟ್ಟು ಪೂಜೆ ಮಾಡಿ ಅನಂತರ ನೈಋತ್ಯದಿಂದ ದಕ್ಷಿಣ ಆಗ್ನೇಯ, ನೈಋತ್ಯದಿಂದ ಪಶ್ಚಿಮ ವಾಯುವ್ಯ, ವಾಯುವ್ಯದಿಂದ ಉತ್ತರ ಈಶಾನ್ಯಕ್ಕೆ ಪಾಯವನ್ನು ಕಟ್ಟಬೇಕಾಗುತ್ತೆ. ಅನಂತರ ಆಗ್ನೇಯ ಪೂರ್ವ ಈಶಾನ್ಯದ ಕಡೆ ಫೌಂಡೇಶನ್ನ ಪಾಯವನ್ನು ಕಟ್ಟಬೇಕಾಗುತ್ತೆ. ಇಲ್ಲಿ ನೀವು ಈಶಾನ್ಯ ಪೂರ್ವ ಉತ್ತರದ ಭಾಗಗಳನ್ನು ಆದಷ್ಟು ಖಾಲಿ ಜಾಗ ಬಿಟ್ಕೊಂಡಷ್ಟು ನಿಮಗೆ ಶುಭಪ್ರದ ಶುಭ ಫಲಗಳು ಸಿಗ್ತವೆ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಆಲ್ ಐಕನ್ ಒತ್ತಿ, ಬೆಲ್ ಐಕನ್ ಒತ್ತಿ. ನಮಸ್ಕಾರ.